ಅವುಗಳ ರಕ್ಷಣೆ ಆಗಬೇಕಾದ್ರೆ ಮೂರು ಮಂತ್ರಗಳನ್ನು ಹೇಳ್ಕೊಟ್ಟಿದ್ರು ಅವರು ಒಂದು ಶಿಕ್ಷಣ ಎರಡನೇದು ಸಂಘಟನೆ ಮೂರನೇದು ಹೋರಾಟ ಯಾಕಂತಂದರೆ ನಮ್ಮಲ್ಲಿ ಭಾಳ ಆಳವಾಗಿ ಬೇರ್ಬಿಟ್ಟಿರ್ತಕ್ಕಂಥ ಜಾತಿ ವ್ಯವಸ್ಥೆ ಇದೆ ಇಲ್ಲಿವರಿಗೆ ಜಾತಿ ವ್ಯವಸ್ಥೆ ಇರ್ತದೆ ಅಲ್ಲಿವರೆಗೆ ಸಮಾನತೆ ಬರಲಿಕ್ಕೆ ಸಾಧ್ಯ ಇಲ್ಲ ನಾವೆಲ್ಲರೂ ಕೂಡ ಮನುಷ್ಯರು ಯಾವುದೇ ಧರ್ಮಕ್ಕೆ ಸೇರಿರಲಿ ಯಾವುದೇ ಜಾತಿಗೆ ಸೇರಿರಲಿ ನಾವೆಲ್ಲ ಮೂಲತಃ ಮನುಷ್ಯರು ಮನುಷ್ಯರು ಪರಸ್ಪರ ಪ್ರೀತಿಸಬೇಕೇ ಹೊರತು ಯಾವಾಗಲೂ ಕೂಡ ದ್ವೇಷಿಸಬಾರದು ಯಾವಾಗಲೂ ದ್ವೇಷಿಸಬಾರದು ಪರಸ್ಪರ ಪ್ರೀತಿಸಬೇಕು ಒಬ್ರನ್ನೊಬ್ಬರು ಪ್ರೀತಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು ಪಟ್ಟಭದ್ರ ಹಿತಾಸಕ್ತರು ಸಮಾಜದಲ್ಲಿ ಈ ವಿಚಾರಕ್ಕೆ ಉಳಿ ಹಿಂಡತಕ್ಕಂಥ ಕೆಲಸವನ್ನು ಮಾಡ್ತಾರೆ ದ್ವೇಷ ಬರ್ತಕ್ಕಂಥ ರೀತಿಯಲ್ಲಿ ಹುಟ್ಟಾಗ್ತಕ್ಕಂಥ ರೀತಿಯಲ್ಲಿ ಪ್ರಯತ್ನವನ್ನು ಮಾಡ್ತಾರೆ ಅದಕ್ಕೆ ನಾವು ಯಾರು ಕೂಡ ಕಿವಿ ಕೊಡಬಾರದು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಯಾಕಂತಂದರೆ ಜಾತಿ ವ್ಯವಸ್ಥೆ ಮುಂದುವರಿಬೇಕು ಅಸಮಾನತೆ ಮುಂದುವರಿಬೇಕು ಅದು ಮುಂದುವರೆದ್ರೇ ಶತಶತಮಾನಗಳಿಂದ ನಾಯಕತ್ವ ಮತ್ತು ಸುಪ್ರೀಮಸಿ ಅವನ ಅನುಭವಿಸ್ಕೊ ಬಂದಿರತಕ್ಕಂಥವರು ಅವರ ತಪ್ಪು ಹೋಗ್ತದೆ ಅದಕ್ಕೋಸ್ಕರವಾಗಿ ಈ ಜಾತೀಯತೆ ಇರಲೇಬೇಕು ಮೇಲು ಕೀಳು ಇರಲೇಬೇಕು ಅಸಮಾನತೆ ಇರಲೇಬೇಕು ಅನಕ್ಷರತೆ ಇರಲೇಬೇಕು ಎಲ್ಲರೂ ಕೂಡ ಶ್ರೀಮಂತರಾಗೋದ್ರೆ ಯಾರು ಯಾರನ್ನು ಕೂಡ ಗೌರವಿಸಲ್ಲ ಅಲ್ವಾ ಎಲ್ಲರೂ ಕೂಡ ಸಮಾನತೆ ಬಂದರೆ ಬೇರೆ ಯಾರನ್ನ ಯಾರ್ಯಾರು ಗೌರವಿಸ್ತಾರ ದೌರ್ಜನ್ಯಕ್ಕೆ ಒಳಗಾಗ್ತಾರ ಇದು ತಪ್ಪೋಗ್ತದೆ ಅಂತೇಳಿ ಕೆಲವರು ಕೆಲವರು ಬದಲಾವಣೆ ಆಗಬಾರದು ಅಂತಕ್ಕಂಥ ಪ್ರಯತ್ನವನ್ನು ಮಾಡಲೇ ಇದ್ದಾರೆ ಸಮಾಜದಲ್ಲಿ ನಾವು ಕೂಡ ಅವರು ಹೇಳಿದ ಮಾತುಗಳನ್ನು ಕೇಳಿಕೊಂಡು ತಲೆ ಅಳ್ಳಾಡ್ಸ್ಕೊಂಡು ಇರ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ ಅಲ್ವಾ ಈಗ ನೋಡಿ ಮಂಗಳೂರು ಕರ್ನಾಟಕದಲ್ಲಿ ಇರ್ತಕ್ಕಂಥ ಮಂಗಳೂರು ಜೈಲಿಗೆ ಹೋಗಿರೋರು ಯಾರು ಅಂತ ಯೋಚನೆ ಮಾಡಿ ನೀವು ಯಾರ್ಯಾರು ಜೈಲಿಗೆ ಹೋದ್ರು ಅಂತ ಜೈಲ್ಗೆ ಹೋಗಿರೋರೆಲ್ಲ ಹಿಂದುಳಿದವರು ಶೂದ್ರವರ್ಗದ ಜನರೇ ಹೊರ್ತು ಮೇಲ್ವರ್ಗದ ಜನ ಜೈಲಿಗೆ ಹೋಗಿಲ್ಲ ಹಿಂದುಳಿದ ವರ್ಗದ ಜನರನ್ನು ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ ದೇವ್ರ ಹೆಸರಿನಲ್ಲಿ ಧರ್ಮದ ಹೆಸರಿನಲ್ಲಿ ಜಾತಿ ಹೆಸರಿನಲ್ಲಿ ಸಮಾಜವನ್ನು ಒಡೀತಕ್ಕಂಥ ದಾರಿಯುತ ಪುಸ್ತಕ ಕೆಲಸವನ್ನು ಪ್ರಯತ್ನವನ್ನು ಮಾಡ್ತಾರೆ ನಾವು ಅದಕ್ಕೆ ಮಾರು ಹೋಗ್ಬಿಡ್ತೀವಿ ಧರ್ಮ ಜಾತಿ ದೇವರು ಜಾತಿ ಇದನ್ನ ಹೇಳ್ಬಿಟ್ಟರು ಸಾಕು ಎಲ್ಲ ಮರ್ತು ಬಿಡ್ತೀವಿ ಎಲ್ಲರೂ ಮರ್ತು ಬಿಡ್ತೀವಿ ಜಾತಿ ಇದೆ ಆದರೆ ಜಾತಿ ಹೋಗಬೇಕು ವರ್ಗ ಹೋಗಬೇಕು ಬುದ್ಧ ಬಸವ ಅಂಬೇಡ್ಕರ್ ಮಹಾತ್ಮ ಗಾಂಧೀಜಿ ಅವರೆಲ್ಲರೂ ಕೂಡ ಸಮ ಸಮಾಜ ಆಗಬೇಕು ಅಂತ ಸಮ ಸಮಾಜ ಆಗಬೇಕು ಯಾವುದೇ ತಾರತಮ್ಯ ಇರಬಾರ್ದು ಅಸಮಾನತೆ ಹೋಗ್ಬೇಕು ಎಲ್ಲರೂ ಕೂಡ ಮನುಷ್ಯರಾಗಿ ಬದುಕ್ತಕ್ಕಂಥ ವ್ಯವಸ್ಥೆ ಆಗಬೇಕು ಇದನ್ನ ಬುದ್ಧರು ಹೇಳಿದ್ದ ಬಸವಣ್ಣವರು ಹನ್ನೆರಡನೇ ಶತಮಾನದಲ್ಲಿ ಹೇಳಿದರು ಅಂಬೇಡ್ಕರ್ ಸಂವಿಧಾನವನ್ನೇ ಕೊಟ್ಟರು ಗಾಂಧೀಜಿಯವರು ಕೂಡ ಹೇಳಿದ್ರು ಆದರೆ ಹೋಗಲಿಲ್ಲ ಜಾತಿ ಹೋಗಿದೆಯಾ ಇಷ್ಟು ವರ್ಷ ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷ ಆದರೂ ಕೂಡ ಜಾತಿ ಹೋಗಿಲ್ಲ ಯಾಕಂತಂದರೆ ಭಾಳ ಆಳವಾಗಿ ಬೇರ್ಬಿಟ್ಬಿಟ್ಟಿದೆ ನಮ್ಮ ಜಾತಿ ವ್ಯವಸ್ಥೆ ನಮ್ಮ ಜಾತಿ ವ್ಯವಸ್ಥೆಗೆ ಜಾತಿ ವ್ಯವಸ್ಥೆ ಇದೆಯಲ್ಲ ನಮ್ಮದು ಭಾರತೀಯ ಜಾತಿ ವ್ಯವಸ್ಥೆ ಇದೆಯಲ್ಲ ಅದಕ್ಕೆ ಚಲನೆ ಇಲ್ಲ ಯಾವ ಸಾಮಾಜಿಕ ವ್ಯವಸ್ಥೆಯಲ್ಲಿ ಚಲನೆ ಇರಲ್ಲ ಅಲ್ಲಿ ಬದಲಾವಣೆ ಆಗಲ್ಲ ಆರ್ಥಿಕವಾಗೂ ಬದಲಾವಣೆ ಆಗಲ್ಲ ಸಾಮಾಜಿಕವಾಗಿ ಬದಲಾವಣೆ ಆಗಲ್ಲ ರಾಜಕೀಯವಾಗಿ ಬದಲಾವಣೆ ಆಗಲ್ಲ ಇದನ್ನು ನಾವು ಅನೇಕ ವರ್ಷಗಳಿಂದ ಸ್ವಾತಂತ್ರ್ಯ ಬಂದ ಮೇಲೆ ನೋಡ್ತಾ ಇದ್ದೀವಿ ಅದಕ್ಕಿಂತ ಹಿಂದೆನೂ ಕೂಡ ನೋಡ್ತಾ ಇದ್ದೀವಿ ನಾನು ಅದಕ್ಕೆ ಒಂದು ನನ್ನ ಅನುಭವದ ಒಂದು ಉದಾಹರಣೆಯನ್ನು ಹೇಳ್ತಾ ಇದ್ದೀನಿ ನಾನು ಓದುವಾಗ ಊರಿಗೆ ಹೋದಾಗ ದನಕರುಗಳಿಗೆ ನೀರು ಕುಡಿಸೋದು ಎಮ್ಮೆಗಳಿಗೆ ಕುರಿಗಳಿಗೆ ಮೇಕೆಗಳಿಗೆ ಕುಡಿಸಿ ನೀರು ಕುಡಿಸೋದು ಮಾಡ್ತಿದ್ದೆ ಬಾವಿಯಿಂದ ನೀರು ಸೇರ್ಕ ಬಂದು ಕುಡಿಯಿಸಬೇಕಾಗಿತ್ತು ಹಳ್ಳಿನಲ್ಲಿ ಈಗ ಬಾವಿಗಳಿಲ್ಲ ಬಿಡಿ ಈಗೆಲ್ಲ ಬೋರ್ವೆಲ್ಗಳು ಬಂದ್ಬಿಟ್ಟಿದ್ದಾವೆ ಕುಡಿಯ ನೀರಿನ ಎಂಥದ್ದು ಮಲ್ಟಿ ಸ್ಕೀಮ್ ಮಲ್ಟಿ ವಿಲೇಜ್ ಸ್ಕೀಮ್ ಬಂದುಗಳು ಬಂದ್ಬಿಟ್ಟಿದ್ದಾವೆ ಈಗೆಲ್ಲ ಬೋರ್ವೆಲ್ ಬಾವಿಗಳೆಲ್ಲ ಬತ್ತೋಗ್ಬಿಟ್ಟಿದ್ದಾವೆ ನಮ್ಮ ಕಾಲದಲ್ಲಿ ಬಾವಿಗಳೇ ನಾವು ಹುಡುಗರಾಗಿದ್ದಾಗ ಬಾವಿಗಳಿಂದೆ ನೀರು ಸೇದಬೇಕಾಗಿತ್ತು ನಾನು ನೀರು ಸೇದಕ್ಕೆ ಹೋಗ್ತಿದ್ದೆ ಬಾವಿಗೆ ನಮ್ಮ ಬಾವಿನಲ್ಲಿ ಈ ಸತ್ತೆಯೆ ಎಲ್ಲ ನಮ್ಮ ನಿಮ್ಮ ಕಡೆ ಏನಂತೀರಿ ಸತ್ತೆಗೆ ಕ ಕಸ ಕಸ ಗುಬ್ಬಚ್ಚಿಗಳೆಲ್ಲ ಗೂಡು ಕಟ್ಕೊಂಡಿರೋವು ಅಲ್ಲಿ ಆ ಗುಬ್ಬಚ್ಚಿಗಳು ಗೂಡಿನ ಕಸ ಎಲ್ಲ ಸೇರ್ಕೊಂಡು ಆ ಕಸ ಎಲ್ಲ ನೀರು ನಮ್ಮ ಮುಚ್ಕೊಬಿಡೋದು ನಾನು ನೀರು ಸೇರಕ್ಕೆ ಹೋದಾಗ ಆ ಕಸ ಎಲ್ಲ ದೂರ ಹೋಗಲಿ ಅಂತೇಳಿ ಮೇಲೆ ಕೆಳಗೆ ಮೇಲೆ ಕೆಳಗೆ ಮಾಡಿ ಆಮೇಲೆ ನೀರು ತಗೊಳ್ಳುವೆ ನೀರು ತಗೊಳ್ಳುವೆ ಆ ನೀರು ತಗೊಬಂದು ಮನೆಗೆ ಹೋಗ್ಬಿಟ್ಟು ಆ ಬಿಂದ್ಗೇನಲ್ಲಿ ನೀರು ಹಾಕ್ಬಿಟ್ಟು ಬರೋದ್ರೊಳಗಡೆ ಮುಚ್ಚಿ ಪುನಃ ಮುಚ್ಕೊಬಿಡೋದು ಮತ್ತೆ ಕೆಳ ಮೇಲೆ ಕೆಳಗೆ ಹಾಕ್ಬೇಕಾಗಿತ್ತು ಬಹುಶಃ ಹೆಣ್ಮಕ್ಳಿಗೆಲ್ಲ ಈಗಿನ ಈಗಿನ ಹೆಣ್ಮಕ್ಳಿಗೇನು ಗೊತ್ತಿಲ್ಲ ಇಂದಿನ ಹಳೆ ವಯಸ್ ವಯಸ್ಸಾಗಿರ್ತಕ್ಕಂಥವ್ರಿಗೆ ನೀರು ಸೇದಿ ಗೊತ್ತಿರ್ತಕ್ಕಂಥವ್ರಿಗೆ ಗೊತ್ತಿದೆ ನಮ್ಮ ಜಾತಿ ವ್ಯವಸ್ಥೆ ಹೆಂಗಪ್ಪ ಅಂತಂದರೆ ಸುಧಾರಕರು ಸಮಾಜ ಸುಧಾರಕರು ಜಾತಿ ವ್ಯವಸ್ಥೆ ಹೋಗ್ಬೇಕು ಅಂತ ಪ್ರಯತ್ನ ಮಾಡ್ತಿದ್ರಲ್ಲ ಅವ್ರು ಮಾಡುವಾಗ ಸ್ವಲ್ಪ ತಿಳಿಯಾದಾಗ ಕಾಣಿಸೋದು ಆಮೇಲೆ ಮುಚ್ಚಿಕೊಬಿಡೋದು ಈ ಜಾತಿ ವ್ಯವಸ್ಥೆ ಹಿಂಗೆ ಮುಚ್ಚಿಡ್ತಕ್ಕಂಥ ವ್ಯವಸ್ಥೆ ಆಗ್ತದೆ ಏನು ರೀ ಹೆಚ್ಚಿಗೆ ಪಾಟೀಲ್ರಿ ನೀವು ನೀರು ಸೇದಿದ್ದೀರಾ ಗೊತ್ತಿಲ್ಲ ನಿಮಗೆ ನಾನು ನೀರು ಸೇದಿದ್ದೀನಿ ನೀವು ನೀರು ಸೇದಿದ್ಯಾ ಕೋನ್ ರೆಡ್ಡಿ ಹಾಂ ಇದು ಸತ್ಯ ಬಟ್ ಆದರೂ ಕೂಡ ಈ ವ್ಯವಸ್ಥೆಗೆ ಒಂದು ಉದಾಹರಣೆ ಅಂತಕ್ಕಂಥ ಸಾಮ ನಮ್ಮ ಸಾಮ ಜಾತಿ ವ್ಯವಸ್ಥೆ ಇದೆಯಲ್ಲ ಸಾಮಾಜಿಕ ವ್ಯವಸ್ಥೆ ಇದೆಯಲ್ಲ ಇದಕ್ಕೆ ಅದಕ್ಕೆ ಬಸವಣ್ಣ ಎಂಟ್ನೂರೈವತ್ತು ವರ್ಷಗಳ ಹಿಂದೆ ಬಸವಾದಿ ಶರಣರು ಹೇಳಿದ್ರು ಇವನಾರವ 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 ಎಂದು ಎನಿಸದಿರಯ್ಯ ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೇನಿಸಯ್ಯ ನಿನ್ನ ಮಗನ ಮನೆಯಿಂದನಿಸಯ್ಯ ಕೂಡಲ ಸಂಗಮ ದೇವ ಆಯ್ತಾ ಜಾತಿ ಹೋಗಿದೀಯ ಹೇಳೋದು ಆಮೇಲೆ ನೀ ಯಾವ ಜಾತಿ ಅಂತ ಕೇಳೋದು ನೀ ಯಾವ ಜಾತಿ ಏನು ಅಂತ ಕೇಳೋದು ಅದಕ್ಕೆ ಜಾತಿ ಹೋಗ್ಬೇಕಾದ್ರೆ ಸಾಮಾಜಿಕ ಆರ್ಥಿಕ ಶಕ್ತಿಯನ್ನು ತುಂಬಬೇಕು प्रति जाति